ಓಕೆ, ಮನು ಸರ್ ಕುತ್ಕೊಂಡ್ಬಿಟ್ರೆ ಕಾರ್ಯಕ್ರಮ ಶುರು ಮಾಡ್ಬಿಡ್ತೀವಿ. ಎಲ್ರಿಗೂ ನಮಸ್ಕಾರ. ನಾವೆಲ್ಲರೂ ಇವತ್ತು ಸೇರಿರುವಂತಹ ಕಾರ್ಯಕ್ರಮ ಲವ್ಲಿ ಸಿನಿಮಾ. ಇದೇ ಜೂನ್ ಹದಿನಾಲ್ಕಕ್ಕೆ ಅದ್ದೂರಿಯಾಗಿ ಬಿಡುಗಡೆ ಆಗ್ತಿರುವಂತಹ ಸಿನಿಮಾ. ಇಲ್ಲಿವರೆಗೂ ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ಪ್ರೆಸ್ ಮೀಟ್ಗಳು, ಶೂಟಿಂಗ್ ಶುರುವಾದಾಗಿಂದ ಅನ್ನೋದಕ್ಕಿಂತ ಲವ್ಲಿ ಸಿನಿಮಾ ಅನೌನ್ಸ್ ಆದ ದಿನದಿಂದ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಕೊಂಡೇ ಬಂದಿದ್ದಾರೆ. ಇದು ಇವತ್ತಿನ ಕಾರ್ಯಕ್ರಮ, ಇವತ್ತಿನ press meet, pre release press meet. ಇನ್ನೇನು ಎರಡು ದಿನ ಬಾಕಿ, ಎರಡು ಮೂರು ದಿನ ಬಾಕಿ ಇದೆ, ನಾಲ್ಕನೇ ದಿನ ಸಿನಿಮಾ ರಿಲೀಸ್ ಇದೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಲವ್ಲಿ ಸಿನಿಮಾದ ಇಡೀ ತಂಡ ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಇಡೀ ಟೀಮ್ ಇಲ್ಲ ಅಂದ್ರೂ ಒಂದಷ್ಟು ಜನ ಬಂದಿದ್ದಾರೆ. ನಮ್ಮ ನಿರ್ಮಾಪಕರನ್ನ ನಾವು ಪ್ರತಿ ಸಲ ಮಿಸ್ ಮಾಡ್ಕೊಳ್ತಾನೆ ಇರ್ತೀವಿ, ಬಟ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸು ಅವ್ರನ್ನ ರೆಪ್ರೆಸೆಂಟ್ ಮಾಡಿ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮೊದಲಿಗೆ ನಮ್ಮ ಲವ್ಲಿ ಸಿನಿಮಾ ತಂಡದ ಹಿರಿಯ ಕಲಾವಿದರು ಅನ್ನೋದಕ್ಕಿಂತ ಇಡೀ ಚಿತ್ರರಂಗಕ್ಕೆ ಹಿರಿಯರಾದ್ರೂ ಬಹಳ ಮುದ್ದು ಇವರು ದತ್ತಣ್ಣ ಸರ್. ಯಂಗ್ ಯಂಗ್ ಕಲಾವಿದರು, ನಾವು ಹಿರಿಯ ಕಲಾವಿದರು ಅಂತ ಹೇಳಂಗಿಲ್ಲ ಅವ್ರನ್ನ ನೋಡಿದ್ರೆ, ನೋವೇ. ಮಾಸ್ಟರ್ ದತ್ತಣ್ಣ, ನಿಮ್ಗೆ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ. ಹಿಂಗೆ ಯಾವಾಗ್ಲೂ ಯಂಗಾಗಿರಿ, ಆರೋಗ್ಯವಾಗಿರಿ ಅಂತ ನಾವೆಲ್ಲರೂ ಕೂಡ ವಿಶ್ ಮಾಡ್ತೀವಿ. ಲವ್ಲಿ ಸಿನಿಮಾದ ಹ್ಯಾಂಡ್ಸಮ್ ಹಂಕ್, ಬಹಳ ಅವ್ರ ವಾಯ್ಸ್ ಎಷ್ಟು ಖಡಕ್ಕೋ ಅಷ್ಟೇ ಖಡಕ್ಕಾಗಿ ಕಾಣಿಸ್ಕೊಂಡಿದ್ದಾರೆ. ತುಂಬಾ ಲುಕ್ ವೈಸ್ ಆಗಿರ್ಬೋದು, ಮ್ಯಾನರಿಸಮ್ ಆಗಿರ್ಬೋದು, ಬಹಳ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದಾರೆ. ನಮ್ಮೆಲ್ಲರ ಪ್ರೀತಿಯ vasishta simha ಅವರು, ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ. ಅಂಡ್ ಅವರಿಗೆ ಜೋಡಿಯಾಗಿ Stefy Patel. ಪಟೇಲ್ ಅಂದ ತಕ್ಷಣ ಕರ್ನಾಟಕದಲ್ಲೂ ಆ ಸರ್ನೇಮ್ ಇದೆ, ಕೆಲವೊಂದು ಮನೆತನದ ಹೆಸರಿದೆ. ನಾನು ಕರ್ನಾಟಕದವರು ಅನ್ಕೊಂಡಿದ್ದೆ, ಆಮೇಲೆ ಗೊತ್ತಾಯ್ತು ಆ ಬೇರೆ ಸ್ಟೇಟ್ ಇಂದ ಬಂದ್ರು. ಬಹಳ ಕನ್ನಡದ ಸಿನಿಮಾದಲ್ಲಿ ಈಗ ಕಾಣಿಸ್ಕೊಂಡಿದ್ದೀರಾ. ನೆಕ್ಸ್ಟ್ ಇಲ್ಲೇ ಮನೆ ಮಾಡುವಂತ ಎಲ್ಲ ಅವಕಾಶಗಳು ಇದೆ. ಸ್ಟೆಫಿ ಕನ್ನಡ ಕಲ್ತಿದ್ದಾರೆ. ಸೊ ಬಹಳ ಫ್ರೆಶ್ ಆಗಿ ಕಾಣುವಂತ ಒಂದು ಆನ್ ಸ್ಕ್ರೀನ್ ಜೋಡಿ ಇದು. ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ಇನ್ನೊಂದು ಪ್ರಮುಖ ಪಾತ್ರ ಸೆಕೆಂಡ್ ಲೀಡ್ ನಲ್ಲಿ ನಮ್ಮ ಕನ್ನಡದ ಹುಡುಗಿ ಸಮೀಕ್ಷಾ ಅವ್ರು ಕಾಣಿಸ್ಕೊಂಡ ಕಾಣಿಸ್ಕೊಳ್ತಿದ್ರು. ಸಮೀಕ್ಷಾ ಅವ್ರ ಹೆಸರು ಅಲ್ಲಿಂದ ಹೇಳ್ತಾ ಇದ್ರು, ಸಮೀಕ್ಷಾ ಸಮೀಕ್ಷಾ, ನಂಗೆ ಗೊತ್ತು ನಿಮ್ ಹೆಸರು ಸಮೀಕ್ಷಾ ಅಂತ. ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಟೆಕ್ನಿಷಿಯನ್ಸ್, ಲವ್ಲಿ ಇಡೀ ತಂಡಕ್ಕೆ ಮತ್ತೊಂದ್ಸಲ ಸ್ವಾಗತವನ್ನ ಕೋರ್ತಾ, ಲವ್ಲಿ ಸಿನಿಮಾ ಅಂದ ತಕ್ಷಣ ನಾನೀಗ ಟ್ರೇಲರ್ ಈಗಷ್ಟೇ ರೀಸೆಂಟ್ ಆಗಿ ರಿಲೀಸ್ ಆಗಿರೋ ಟ್ರೇಲರ್ ಬಗ್ಗೆ ಮಾತಾಡೋದಾದ್ರೆ, ಲವ್ಲಿ ಟೈಟಲ್ ಕೇಳಿದಂತ ಪ್ರತಿಯೊಬ್ರು, ನನ್ನ ಹಾಗೆ ಪ್ರತಿಯೊಬ್ರು ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ಇದೊಂದು out and out romantic love story ಇರ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ಟ್ರೇಲರ್ ನೋಡಿದ್ಮೇಲೆ ನಮ್ಗೊಂದು ಐಡಿಯಾ ಸಿಕ್ಕಿದೆ, ಎಷ್ಟು ಎಕ್ಸ್ಕ್ಲೂಸಿವ್ ಆಗಿ ಮಾಸ್ ಕಂಟೆಂಟ್ ಇದೆ, ಎಷ್ಟು ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾ ಇದಾರೆ ನಮ್ ಹೀರೋ ಅಂತ. ಸೊ ಅದು ಒಂಚೂರು ಸರ್ಪ್ರೈಸ್ ಪ್ಯಾಕೇಜ್ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ. ಇನ್ನೊಂದ್ ಕಡೆ ಪ್ರೀತಿ ಅಥವಾ ಈ ತರದ ಒಂದು ಡ್ರಾಮಾ, ಈ ಕತೆಗಳನ್ನ ಪ್ರೆಸೆಂಟ್ ಮಾಡುವಾಗ ಪ್ರತಿ ಸಲ ಈಗ ಯಾವ್ದೋ ಲವ್ ಸ್ಟೋರಿ ಅಥವಾ ಅದು ಕನೆಕ್ಟೆಡ್ ಆಗಿರೋ ಕತೆ ಅಂದಾಗ ಈ ನಿರ್ದೇಶಕರು ಆರ್ಟ್ ಡೈರೆಕ್ಟರ್ ಪ್ರತಾಪ್ ಅವ್ರು ಬರ್ಬೇಕು ವೇದಿಕೆ ಮೇಲೆ. ಶೇಖರ್ ಅವ್ರ ವೇದಿಕೆ ಮೇಲೆ ಬರ್ಬೇಕು. ನಾನು ಕೊಡ್ತೀನಿ ಒಬ್ಬೊಬ್ರು. ಕುತ್ಕೊಳ್ಳಿ, ಅವ್ರನ್ನ ಮಧ್ಯಕ್ಕೆ ಕೂರಿಸಿ ಹೇಳ್ತೀನಿ, ಸೆಂಟರ್ ಆಫ್ ಅಟ್ರಾಕ್ಷನ್.
ಸೆಂಟ್ರಲ್ ಲಾಕ್ ಮಾಡಿ ಅಂತ ಹೇಳ್ತಾರ.
ಸ್ವಲ್ಪ ಗ್ಯಾಪ್ ಕೊಟ್ಟು ಕುತ್ಕೋಬೋದಾ? ಈ ಕಡೆ ಒಂಚೂರು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ಸ್ವಲ್ಪ ಜಾಸ್ತಿನೇ ಬನ್ನಿ. ಇಲ್ಲೂ ಅಷ್ಟೆ, ಓಕೆ ಅಲ್ಲ? ಸ್ವಲ್ಪ ಗ್ಯಾಪ್ ಗ್ಯಾಪ್ ಇಡಿ. ಹಾಂ ಹಾಂ
ಮುಂದೆ ಕುತ್ಕೊಳ್ಳಿ.
ನನ್ನ ಕೈಲಿ ಯಾಕಮ್ಮ ಕೊಡ್ತಿ? ಇವ್ರ ಕೈಲಿ ಕೊಡು.
ನೀವು ಫಸ್ಟ್ ಮಾತು
ಫಸ್ಟ್ ನೀವೇ
ನಾ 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 not me.
ಹೆಣ್ಮಕ್ಳು.
ಅಲ್ಲಿಂದನೇ ಬರ್ರಿ, ಟೆಕ್ನಿಷಿಯನ್ಸ್ನೇ ಮಾತಾಡ್ತೀನಿ ಫಸ್ಟ್. ಫಸ್ಟ್ ಆಡಿಯನ್ಸ್ ಟೆಕ್ನಿಷಿಯನ್ಸ್ ಅಂತ ಹೇಳ್ತಾರೆ. ಡಿ ಒ ಪಿ ನೀವು ಈ ಸಿನಿಮಾದ ಕಣ್ಣು. ಇನ್ನೇನು ಹದಿನಾಲ್ಕನೇ ತಾರೀಕು ರಿಲೀಸಿಗೆ ರೆಡಿ ಆಗಿದೆ ಸಿನಿಮಾ, ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿರ್ತೀರ, ಎಲ್ಲರೂ ಚೆನ್ನಾಗಿ ಎಫರ್ಟ್ ಹಾಕಿ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ. ನೀವು ನಿಮ್ಮ ಸಪೋರ್ಟ್ ಎಲ್ಲರೂ ಬೇಕಾಗುತ್ತೆ ನಮಗೆ. ಮೂವಿಯಲ್ಲಿ ಎಲ್ಲರೂ ಅವರ ಎಫರ್ಟ್ ತುಂಬಾ ಹಾಕಿದ್ದಾರೆ, ಚಾಲೆಂಜಸ್ ತುಂಬ ಇತ್ತು. ನಾವು ಎಲ್ಲರ ಥರ ಹೊಸದಾಗಿ ಏನಾದ್ರು ಕೊಡಬೇಕಂತ ಪ್ರಯತ್ನ ಮಾಡಿದ್ದೀವಿ. ನೀವು ಮೂವಿ ನೋಡಿ ನೀವೇ ಹೇಳ್ಬೇಕು. Thank you. ನನಗೆ ಸಿನಿಮಾಟೋಗ್ರಫಿಲಿ ಚಾಲೆಂಜಿಂಗ್ ಏನಂದರೆ ಸಿಂಗಲ್ ಶಾಟ್ಸ್ ಇತ್ತು ಆ್ಯಂಡ್ ಮರಳಲ್ಲಿ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಇವಾಗ ಆರ್ಟ್ ಡಿಪಾರ್ಟ್ಮೆಂಟ್ ಅಂತ ಹೋದರೆ ಪ್ರತಾಪ್ ಸರ್ಗೆ ಸೆಟ್ ಹಾಕೋದು, ಲೈಕ್ ಮರಳಲ್ಲಿ ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡಿದ್ದೀವಿ, ಅದು ತುಂಬ ಚಾಲೆಂಜ್ ಇತ್ತು. ಆರ್ಟಿಸ್ಟ್ ಅಂತ ಬಂದರೆ ವರ್ಷ ಸರ್ಗೆ ಪರ್ಫಾರ್ಮೆನ್ಸ್, ಮ್ಯಾಮ್ ಸ್ಟೆಫಿ ಮ್ಯಾಮ್, ಅದೇ ಎಲ್ಲರಿಗೂ. ಹಾಂ, ಸಿಂಗಲ್ ಶಾಟ್ ಫೈಟ್ ಫೈಟ್ ಬಿಟ್ಟು ಇನ್ನೂ ಸ್ವಲ್ಪ ಚಾಲೆಂಜ್ ಚಾಲೆಂಜ್ ಚಾಲೆಂಜಿಂಗ್ ಶಾಟ್ಸ್ ಇದೆ, ಅದು ನೀವು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ, ಆಕ್ಷನ್ ಸೀಕ್ವೆನ್ಸ್ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಅಂತ ಹೇಳ್ತಾರೆ.
ಎಸ್ ಮ್ಯಾಮ್, ಹಾಂ.
Thank you sir, ನಿಮಗೂ ಕೂಡ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ.
Thank you, thank you.
Samiksha, ಇದರಲ್ಲಿ ಸೆಕೆಂಡ್ ಲೀಡ್ ಪ್ಲೇ ಮಾಡಿದ್ದೀರಾ, ಸಿನಿಮಾ ರಿಲೀಸಿಗೆ ರೆಡಿ ಆಗಿದೆ. ಎಲ್ರಿಗೂ ಅದೇ ಪ್ರಶ್ನೆ, ಇನ್ನೇನ್ ಕೆಲವೇ ದಿನ ಬಾಕಿ ಇದೆ. ಯಾವ್ದಾದ್ರು ಒಂದು ಒಳ್ಳೆ ಪಾತ್ರ ನಿಭಾಯಿಸಿದಾಗ ಅದು ಯಾವಾಗ ರಿಲೀಸ್ ಆಗುತ್ತೆ, ಆಡಿಯನ್ಸ್ ಹೆಂಗ್ ಎಕ್ಸೆಪ್ಟ್ ಮಾಡ್ತಾರೆ, ತುಂಬಾ ಕಾತರದಿಂದ ಕಾಯ್ತಾ ಇರ್ತೀರಾ, ಏನ್ ಅನ್ಸ್ತಾ ಇದೆ ಈಗ?
ಆ, ಸ್ವಲ್ಪ ಭಯ ಆಗ್ತಾ ಇದೆ, because big ಸ್ಕ್ರೀನಲ್ಲಿ ಆಡಿಯನ್ಸ್ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, ಸ್ಪೆಷಲಿ ನನ್ನ ಅಂತ. ಆ್ಯಂಡ್ ಈ ಟೀಮಲ್ಲಿ ಪಾರ್ಟ್ ಆಗಿರೋದಕ್ಕೂ ತುಂಬ ಖುಷಿ ಆಗ್ತದೆ, because very lovely team, lovely production house, movie also and script wise also ತುಂಬ ಅದ್ಭುತವಾಗಿದೆ. ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಏನೇನು ಬೇಕು ಒಂದು ಮೂವಿಗೆ, ಮ್ಯೂಸಿಕ್, ಸ್ಟೋರಿ ಆ್ಯಂಡ್ ಎವ್ರಿಥಿಂಗ್ ಎಲ್ಲನೂ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಭಯ ಆಗ್ತಾ ಇದೆ, ಸಾರಿ. ಸೊ ನನ್ನ ಕ್ಯಾರೆಕ್ಟರ್ ವೆರಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬಂದು ಹೋಗುತ್ತೆ ಆ್ಯಂಡ್ ತುಂಬ ಇಂಪ್ಯಾಕ್ಟ್ ಬರುತ್ತೆ. ಸೊ ಈ ಥರ ಸ್ಮಾಲ್ ಕ್ಯಾರೆಕ್ಟರ್ಸ್ನ ಒಂದು ಒಳ್ಳೆ ರೀತಿಯಲ್ಲಿ ಡಿಫೈನ್ ಮಾಡಿ ತೋರಿಸೋದು ಕಷ್ಟ. ಬಟ್ ನಮ್ಮ ಚೇತನ್ ಸರ್ ತುಂಬ ಸ್ವೀಟಾಗಿ ಆ್ಯಂಡ್ ತುಂಬ ಡಿಗ್ನಿಫೈಡಾಗಿ ಕ್ಯಾರೆಕ್ಟರ್ನ ಇಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸು ತುಂಬ ಸಪೋರ್ಟಿವ್ ಆಗಿದ್ದರು. ಯಾರು ಏನು ಪ್ರೆಷರೈಸ್ ಮಾಡೋದಾಗಲಿ ಅಥವಾ ಅವ್ರದ್ದು ಕಮ್ಮಿ ಅವ್ರು ಜಾಸ್ತಿ ಅಂತಲ್ಲ, ತುಂಬ ಡೀಟೇಲಿಂಗಾಗಿ ವರ್ಕ್ ಮಾಡಿದ್ದಾರೆ. ಸೊ I'm excited, ನೋಡಬೇಕು ಜನ ಹೇಗೆ ರಿಸೀವ್ ಮಾಡ್ತಾರೆ ಅಂತ. ಖಂಡಿತ ನಂಬಿಕೆ ಇದೆ, because ಈ ಥರ ಒಂದು love oriented commercial fight, so ಎಲ್ಲನೂ ಇದೆ, ಏನು ಇಲ್ಲ ಅಂತಲೇ ಹೇಳೋಕ್ಕಾಗಲ್ಲ. ಮ್ಯೂಸಿಕ್ ಅಂತೂ ನಾನು ಅವತ್ತಿಂದ ಇವತ್ತವರೆಗೂ ಕೇಳ್ತಾನೆ ಇದ್ದೀನಿ. ಎವ್ರಿ ಸಿಂಗಲ್ ಟೈಮ್ ಅದನ್ನು ಕೇಳಿದಾಗೆಲ್ಲ ಹೊಸದಾಗಿ ಕೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಸೊ ನಾನು ಹೆಡ್ ಶೇಕ್ ಮಾಡದೆ ಕೂರಕ್ಕಾಗೋದಿಲ್ಲ, ಆ ಥರ ಇದೆ ಮ್ಯೂಸಿಕ್. ಸೊ ಆಡಿಯನ್ಸಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ.
Okay, thank you. Stefy, already cinema ರಂಗಕ್ಕೆ ಇಂಟ್ರೊಡ್ಯೂಸ್ ಆಗಿದ್ದೀರಾ, ಹದಿನಾಲ್ಕನೇ ತಾರೀಕು ಕನ್ನಡ ಆಡಿಯನ್ಸ್ಗೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದೀರಾ, ಸೊ ಎಕ್ಸೈಟ್ಮೆಂಟ್ ಹೇಗಿದೆ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಹೇಗಿದ್ರ ಎಲ್ರು? How's everyone? Good, good. Okay, first of all, press and media ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ಲೈಕ್ I told you, ಇದು ನಂದು ಆ, ಕನ್ನಡದಲ್ಲಿ ಮೊದಲನೇ cinema and been very fortunate. ತುಂಬ ಖುಷಿ ಆಗ್ತಿದೆ to be a part of the Kannada film industry. I think most of you got to know my ನನ್ನ ಹೆಸರು Stefy Patel ಅಂತ. ಸೊ ಇನಿಷಿಯಲಿ ನನಗೆ ಕನ್ನಡ ಗೊತ್ತೇ ಇರಲಿಲ್ಲ, but I am very fortunate that ಈ ಫಿಲ್ಮ್ ಲವ್ಲಿ ಅಲ್ಲಿ I got to Learn this beautiful uh, Kannada language. I'll be forever thankful um, for that. Um, ಈ ಫಿಲ್ಮಲ್ಲಿ ನನ್ನ ಹೆಸರು ಜನನಿ ಅಂತ, ಆ್ಯಂಡ್ ಈ ಪಾತ್ರ ನನಗೆ ತುಂಬ ಹತ್ರ it is, and I think Janani is one of the toughest characters that I've played till date in my film career. ಆದರೆ playing Janani was not easy. Janani goes through this journey of ತುಂಬ emotions, ತುಂಬ pain, lot of happiness, all this different zones that she plays. And ಈ ಪಾತ್ರ ಪ್ಲೇ ಮಾಡೋಕ್ಕೆ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ. And I will be forever thankful to Abu Anasa Creations, Ravinder sir, Balu sir, all my producers for giving me this beautiful Kannada uh, debut. They have treated me like family, and uh, is why I continuously kept saying Kan- uh, Karnataka ನನಗೆ ಸೆಕೆಂಡ್ ಮನೆ, because uh, ನನಗೆ I feel that. Um, um, ನನ್ನ co actor Vasishta Simha sir, Vasishta Simha sir ಜೊತೆ ಆ್ಯಕ್ಟ್ ಮಾಡ್ತೀನಿ. It was an honour, sir. You are an amazing secured actor, and um, working beside him was such a great experience. Uh, um, ನಮ್ಮ ನಿರ್ದೇಶಕ Chetan sir, he's not here, but uh, he is such a visionary director, and uh, playing Janani became a little easy for me because of Chetan sir. So yes, sir, thank you so much. Ashwin sir, <laughs> I've always thanked you. You've made me look so pretty. So thank you so much. Uh, I'm sure you all have seen the visuals, and that's because of Ashwin sir, um, music, Anup sir, uh, Pratap sir for the art. Uh, uh, working with Dhattana, Master Dhattana, it's been an honor, sir. Uh, please, um, ನಿಮ್ಮ ಆಶೀರ್ವಾದ, I really want. It's been an honor to work with you. Such a such a lovely experience ಆಗಿತ್ತು. And um, uh, yes, Kannada ನನಗೆ ಕೇಳೋಕ್ಕೆ ತುಂಬಾ ಇಷ್ಟ, ಮಾತಾಡೋಕ್ಕೆ ತುಂಬಾ ಇಷ್ಟ. And at last, press and media, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಆ್ಯಂಡ್ ಜೂನ್ ಹದಿನಾಲ್ಕೆ ಲವ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಆ್ಯಂಡ್ ನಿಮ್ಮ ಆಶೀರ್ವಾದ, ಪ್ರೀತಿ ಯಾವಾಗಲೂ ನನ್ನ ಜೊತೆ ಇರಲಿ. Thank you so much.
Thank you so much Stefy. ನಿಜವಾಗ್ಲೂ ನೀವು ಕನ್ನಡ ಮಾತಾಡಿರೋ ರೀತಿ ಅಥವಾ ಕಲಿತಾ ಇರೋ ಸ್ಪೀಡ್ಗೆ ಕನ್ನಡ ಚಿತ್ರರಂಗದ ಸಿನಿ ಪ್ರೇಕ್ಷಕರಿಗೆ, ಕನ್ನಡಿಗರಿಗೆ ತುಂಬಾ ಹತ್ರ ಆಗ್ತೀರಾ ತುಂಬಾ ಬೇಗ. ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ.
ಇ- ಇವಾಗ ಸ್ವಲ್ಪ ಆರಾಮಾಗಿ ಉಸಿರಾಡ್ತಾರೆ ಅವರು, because ಅಲ್ಲಿಂದನೂ ಇಲ್ಲಿವರೆಗೂ ಬುಕ್ ಇಟ್ಕೊಂಡು ಬರ್ಕೊಂಡ್ ಬಂದಿದ್ದಾರೆ ಎಲ್ಲ ಏನೇನ್ ಮಾತಾಡೋದಂತ.
ಇಲ್ಲಿ ಕುತ್ಕೊಂಡಾಗ್ಲೂ ಬೈ ಹರ್ಟ್ ಆಯ್ತು.
ಬಯಟ್ ಮಾಡ್ತಾ ಇದ್ರು. ಇವಾಗ ಉಸಿರಾಡಿ.
Actually I feel.
Thank you so much. ಒಂದು ಸಿನಿಮಾ, ಒಂದು ಫ್ರೇಮ್ ಅಥವಾ ಅದ್ದೂರಿಯಾಗಿ ಕಾಣೋದಾಗಿರ್ಬೋದು, ರಗಡ ಕಾಣೋದಾಗಿರ್ಬೋದು, ಅಥವಾ ಕಲರ್, ಇದೆಲ್ಲವೂ ಪ್ರತಿಯೊಂದು ಡೀಟೇಲಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಆರ್ಟ್ ಡಿಪಾರ್ಟ್ಮೆಂಟ್ ಅದ್ರ ಜವಾಬ್ದಾರಿ ಕೂಡ ದೊಡ್ಡದಿರುತ್ತೆ ಸರ್.
ಎಲ್ಲ ಹಾಗೆ ಇತ್ತು. ಬಟ್ ಏನಂತ ಹೇಳಿದ್ರೆ ಪರ್ಸನಲಿ ತುಂಬಾ ಇದ್ರೊಳಗೆ ಒಂದು thanks ಹೇಳ್ಬೇಕು ಪ್ರೊಡಕ್ಷನ್ ಇಂದ ಅಂತ. ಸರಿ, ಇವ್ರು ಶೂಟಿಂಗ್ ಬಂದ್ರು. ಶೂಟಿಂಗ್ ಬಂದ್ಮೇಲೆ ಮಾರನೆಗೆ ಮೇಡಮ್ ಬಂದ್ರು ಅಲ್ಲಿಗೆ. ಒಂದು ತುಂಬಾ ಡಿಫಿಕಲ್ಟ್ ಶಾಟು. ಬೆಳಿಗ್ಗೆ ಹೊತ್ತು ಸಮುದ್ರ ನೋಡೋ ರೀತಿ ಬೇರೆ, ರಾತ್ರಿ ಹೊತ್ತು ಸಮುದ್ರ ನೋಡೋ ರೀತಿ ಬೇರೆ. ನಮ್ಗೆ ಆಕ್ಚುಲಿ ಒಂದು ಹತ್ತತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಡಿಸ್ಟೆನ್ಸ್ ಅಲ್ಲಿ ನಾವು ಸೆಟ್ ಹಾಕಿದ್ದು. ವೇವ್ಸ್ ಬಂದ್ರೆ ನಮ್ಗೆ ಮನೆಗೆ ಬಂದು ಟಚ್ ಆಗೋದು ವೇವ್ಸ್, ಆ ಥರ ಇರ್ತಿತ್ತು. ಸೊ ಶಾರ್ಟ್ಸ್ ಏನು ಅಂತ ಹೇಳಿದ್ರೆ ಡೈರೆಕ್ಟರ್ದು ಒಂದು ಒಂದೂವರೆ ಕಿಲೋಮೀಟರ್ ಇವರು ಮಿಡ್ ನೈಟಲ್ಲಿ ಒಳಗಡೆ ಹೋಗ್ಬೇಕು, ಸಮುದ್ರದ ಒಳಗಡೆ. ಬಟ್ ಎಷ್ಟು ಹೋಗ್ಬೇಕು ಅಂದ್ರೆ ಇವ್ರು ಫುಲ್ ಮುಳುಗ್ ಬಿಡ್ಬೇಕು, ಅಷ್ಟು ಹೋಗ್ಬೇಕು. ಮೇಡಮ್ ಬೇರೆ ಬಂದು ಕೂತಿದ್ದಾರೆ, ನಾವು ಅವ್ರು ಇದ್ದಾಗ ಇದನ್ನ ಮಾಡೋ ಶಾರ್ಟ್ಸ್ ಬೇಡ ಅಂತೇಳಿ, ಮೇಡಮ್ ನೀವು ಹೋಗಿ ನೀವು ಹೋಗಿ ಅಂತ ಹೇಳೋದು ನಾವು. ಅದಲ್ಲದೆ ತುಂಬಾ ಎಫರ್ಟ್ ಹಾಕಿ ಒಂದೂವರೆ ರಾತ್ರಿ, ಒಂದೂವರೆ ಎರಡು ಗಂಟೆ ಆ ರಾತ್ರಿ ಇದರಲ್ಲಿ ಅದ್ರೊಳಗಡೆ ಹೋಗಿ ಶೂಟ್ ಮಾಡಬೇಕು. ತುಂಬಾ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ವಿ. ಬಟ್ ಎಲ್ಲಾ ಸಿನಿಮಾನೂ ಇದೇ ತರ ಹೇಳ್ತೀವಿ, ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ. ಬಟ್ ನಾನು ಹೇಳ್ತಾ ಇದ್ದೀನಿ, ರವಿ ಸರ್ ಈಗ ರೀಸೆಂಟಾಗಿ ಹೇಳಿದ್ರು, ಕಂಟೆಂಟ್ ಒಳಗಡೆ ವಿಚಾರ ಇತ್ತು ಅಂತ ಹೇಳಿದ್ರೆ ಪ್ರಚಾರಕ್ಕೆ ಬೆಲೆ ಅಂತ. ರವಿ ಸರ್ ಮೊನ್ನೆ ಒಂದು ಮಾತು ಹೇಳಿದ್ರು, ಅದನ್ನೇ ನಾವು ಮಂದಾಟ್ ಮಾಡ್ಕೊಂಡಿದೀವಿ. ವಿಚಾರ ಇದೆ ಈ ಸಿನಿಮಾದ ಒಳಗಡೆ, ವಿಚಾರ ಇದೆ. ಡೈರೆಕ್ಟ್ರು ಬಂದು ಕತೆ ಹೇಳಿದಾಗ ಇದನ್ನ ಯಾವ ಜಾನರ್ ಹೋಲಿಸ್ಬೇಕು ಅಂತ ನಮಗೆ ಗೊತ್ತಿಲ್ಲ. ನಾವು ಅದಕ್ಕೆ ಎಲ್ಲೂ ಈ ಸಿನಿಮಾ ಈ ಜಾನರ್ ಅಂತ ನಾವೆಲ್ಲೂ ಮೆನ್ಷನ್ ಮಾಡಿ ಹೇಳ್ತಾ ಇಲ್ಲ. ಲವ್ ಫಸ್ಟ್ ಸ್ಟಾರ್ಟಿಂಗ್ lovely ಅಂತ ಬಿಟ್ಟಾಗ ನಮ್ಗೆ ಲವ್ ಪೋಸ್ಟರ್ ಬಿಟ್ವಿ. ಸೊ ಎಲ್ಲ ಏನ್ ಅನ್ಕೊಂಡ್ರು, ವಸಿಷ್ಠ ಲವ್ ಸ್ಟೋರಿ ಮಾಡಿದ್ದಾರೆ ಅಂತ ಅಂದ್ರು. ನಮ್ಗೇನೆ ಏನ್ರಿ ಅವ್ರನ್ನ ಇಟ್ಕೊಂಡು ಲವ್ ಸ್ಟೋರಿ ಮಾಡಿದೀರಾ ಅಂತ. ಅದಾದ್ಮೇಲೆ ಮಾಸ್ ಮಾಸ್ ಬಿಟ್ವಿ. ಇವ್ರೇನು ಇಷ್ಟೊಂದು ಮಾಸ್ ತೋರಿಸ್ಬಿಟ್ಟಿದ್ದೀರಾ ಅಂದ್ರು. ಅದಕ್ಕೆ ದತ್ತನವ್ರು ಇಟ್ವಿ, ಇದೇನ್ರಿ ಇಷ್ಟೊಂದು ಎಮೋಷನ್ಸ್ ಐತೆ ಅಂದ್ರು. ಸೊ ಈಗ ವಂಶಿಕನ್ ಇಟ್ಕೊಂಡಿದೀವಿ ಆರು ವರ್ಷ, ದತ್ತನವ್ರು ಇಟ್ಕೊಂಡಿದೀವಿ. ಸೊ ಇವಿಬ್ರು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಸಿನಿಮಾ ಕ್ಯಾರಿ ಮಾಡೋದಕ್ಕೆ ಅಂತ ಒಂದು ಸಿಗ್ನೇಚರ್ಗೋಸ್ಕರ ನಾವು ಸಿಕ್ಸ್ ಟು ಸಿಕ್ಸ್ಟಿ ಅಂತ ಇಟ್ಟಿದೀವಿ. ಸೊ ಯಾವ ಜಾನರ್ ಅಂತ ಇಟ್ಟಿಲ್ಲ ಸಿನಿಮಾಗೆ, ಲವ್ ಜಾನರ್ ಆಗ್ಲಿ, ಎಮೋಷನ್ಸ್ ಆಗ್ಲಿ, ಮೂರರಿಂದ ನೂರು. ಸೊ ಆ ಥರ ಒಂದು ಸಿನಿಮಾ ಕಟ್ಕೊಟ್ಟಿದೀವಿ. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ. ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ನೀವು ನಮ್ಮನ್ನು ಪ್ರಶ್ನೆ ಮಾಡಿ. ನೋಡ್ದೇನೆ ಯಾರೋ ಹೇಳಿದ್ರು ಅಂತ ವಿಚಾರ ತಿಳ್ಕೊಂಡು ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ಬೇಡಿ. ದಯವಿಟ್ಟು ನೀವು ಬಂದು ಸಿನಿಮಾ ನೋಡಿ ಅನಲೈಸ್ ಮಾಡಿ. ಇದೇ ರೀತಿ ಒಂದು ಪ್ರೆಸ್‌ಮೀಟ್ ಮಾಡ್ತೀವಿ. ನಿಮ್ದೇನಾದ್ರು ಪ್ರಶ್ನೆ ಇತ್ತು ಅಂದ್ರೆ ನೀವು ಆಮೇಲೆ ಕೇಳಿ. ನೀವೇನು ಹೇಳಿದ್ರಿ ನೀವೇನು ಹೇಳಿದ್ರಿ ನಮ್ಗೆ ನೂರೈವತ್ತು ರೂಪಾಯಿ ಕೊಟ್ಟು ನಾವು ಸಿನಿಮಾ ನೋಡಿದ್ವಿ. ನಮ್
ಯಾರಂತ ಎಲ್ಲರೂ ಇದ್ದಾರೆ.
ನಮಗ್ ಗೊತ್ತಿರ್ಲಿಲ್ಲ ಪೂರ್ತಿ, ನಾವು ನಾವು ನೋಡ್ಬೇಕಲ್ಲ.
ಭಾಳ ಏ ನಾನು ಬರೇ ಸಿನಿಮಾ ಮಾಡ್ತಾರೆ ಇವರು ಅಂದ್ಕೊಂಡಿದ್ದೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ ಕಣ್ರಿ. ಹಾಂ, ಎಲ್ಲರೂ ತಮ್ಮ ತಮ್ಮ ಡಿಪಾರ್ಟ್ಮೆಂಟು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತ. ಆಮೇಲೆ ಈ ಈಗ ಹೇಳ್ತೀನಿ ನೋಡಿ, ನಾನು ಅಂದ್ಕೊಳ್ತಿದ್ದೆ ಈ ಈ ಸಂಜೆ ಹೊತ್ತು ಭೇಟಿ ಆಗ್ತಿದ್ರು ಬಾಲಕೃಷ್ಣ ಅವರು, ಇಷ್ಟೊಂದು ಖುಷಿಯಾಗಿದ್ದಾನಲ್ಲ ಏನು ಸಮಾಚಾರ ಅಂತ. He has been enjoying the whole process of film making. Okay, ಒಬ್ಬ ಪ್ರೊಡ್ಯೂಸರ್ ಅಷ್ಟು ಚ ಇದೆ ಇನ್ವಾಲ್ವ್ಮೆಂಟ್ ಇಟ್ಕೊಂಡು if he enjoys the process of film making, ಆ ಚಿತ್ರ ನಿಜವಾಗಿಯೂ ಬಹಳ ಚೆನ್ನಾಗಿ ಬರ್ತಿದೆ ಅಂತ ಲೆಕ್ಕ. ನಿಮಗೆ ನಾನು ಒಂದು ಐದಾರು ದಿವಸಗಳಕ್ಕೆ ಅಷ್ಟೇ ಕೆಲಸ ಮಾಡಿರೋದು, ಆದರೂ ಕೂಡ ಆ ಬೀಚ್ ಸರೌಂಡಿಂಗ್ನಲ್ಲಿ ಮಾಡಿದ ಶೂಟಿಂಗ್ ಇದೆಯಲ್ಲ, ಅದು ಚಿರಸ್ಥಾಯಿಯಾಗಿರುತ್ತೆ ನನ್ನ ನೆನಪಿನಲ್ಲಿ. ಅದು ಅದ್ಭುತವಾದ ಲೊಕೇಶನ್. ಅಲ್ಲಿ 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 ಕೂತ್ಕೊಂಡು ಕ್ಯಾಮ್ರಾ ಫೇಸ್ ಮಾಡೋದೇ ಒಂದು ದೊಡ್ಡ ವಿಷಯ. ಓಕೆ, ಭಾಳ ಭಾಳ ವೆರಿ ಎಂಜಾಯಬಲ್ ಇದು ಅಂಥದ್ದು ಶೂಟಿಂಗ್ ಶೆಡ್ಯೂಲು. ಓಕೆ, ಇದರ ಮಧ್ಯೆ ಈ ಚಿತ್ರದ ಒಂದು ವಸ್ತು ಇದೆಯಲ್ಲ, ಅದು ಬಹಳ ಬಹಳ ವಿಭಿನ್ನವಾದ ವಸ್ತು ಅದು. ನಾವು ಬಾಯಿನಲ್ಲಿ ಹೇಳಿದರೆ ಇಲ್ಲ, ಎಲ್ಲರೂ ಎಲ್ಲರೂ ಅದನ್ನೇ ಹೇಳ್ತಾರೆ, ನಮ್ಮ ಸಿನಿಮಾ ವಿಭಿನ್ನವಾಗಿದೆ ಅಂತ. ನಾನು ನನ್ನನ್ನು ನಂಬಬಹುದು ನೀವು. ನಾನು ಯಾಕೆಂದರೆ ಎಂಬತ್ತನೇ ವರ್ಷದಲ್ಲಿ ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ ನನಗೆ. ನಿಜವಾಗಿಯೂ ಕೂಡ ಒಂದು ಒಂದು ಪ್ರೀತಿ, ಪ್ರೇಮ, ಪ್ರಣಯ, ಒಲವು ಎಲ್ಲವನ್ನು ಒಂದು ಕಡೆ ಸೇರಿಸ್ಕೊಂಡು ಅದಕ್ಕೆ ಒಂದು ಮಾಸ್ ಕಂಟೆಂಟ್ನು ಕೊಟ್ಟು ಎಲ್ಲರಿಗೂ ಪ್ರೀತಿಪಾತ್ರವಾದ ಒಂದು ಸಿನಿಮಾ ಮಾಡೋದಿದೆಯಲ್ಲ, ಅದೊಂದು ಬಹಳ ದೊಡ್ಡ ಸವಾಲಿದು. ಓಕೆ, ಆ ಸವಾಲನ್ನ ನಿಭಾಯಿಸಿದಾರಲ್ಲ ನಿರ್ದೇಶಕರು ಮತ್ತು ಅವರ ತಂಡ, ಅದು ಬಹಳ ವಿಶಿಷ್ಟವಾದದ್ದು. ಇದಕ್ಕೆಲ್ಲ ಇದೆಲ್ಲದಕ್ಕಿಂತ ಮುಂಚೆಯಾಗಿ ಇವರು ಈ ಈ ವಸ್ತುವನ್ನು ನಿರ್ಮಾಪಕರಿಗೆ ಹೇಗೆ ಒಪ್ಪಿಸಿದ್ರು ಅನ್ನೋದು ಒಂದು ದೊಡ್ಡ ಇದು ಪ್ರಶ್ನೆ ನನಗೆ. ಇದು ಸಾಮಾನ್ಯ ಬಾಯಿನಲ್ಲಿ ಹೇಳುವಂಥ ಇದಲ್ಲ, ಅಂಥದ್ದು ವಸ್ತು ಅಲ್ಲ. ಓಕೆ, ನೋಡಿಯೇ ತೀರ್ಮಾನ ಮಾಡಬೇಕಾದಂಥದ್ದು. ಆದರೆ ನಿರ್ಮಾಪಕರನ್ನ ಮುಂಚೆ ಒಪ್ಪಿಸ್ಬೇಕು. ಓಕೆ, ಈ ನಿರ್ದೇಶಕರು ಅದು ಹೇಗೆ ಮಾಡಿದ್ರು ಅನ್ನೋದು ನನಗೆ ನನಗೆ ನಿಜವಾಗಿಯೂ ಒಂದು ಪ್ರಶ್ನೆಯಾಗಿಯೇ ಉಳು ಉಳ್ಕೊಂಡಿದೆ ನನಗೆ. ಅವ್ರು ಇದ್ದಿದ್ರೆ ಇವತ್ತು ಅವ್ರ ಅವ್ರ ಬಾಯಿನಲ್ಲೇ ಕೇಳಬೇಕು ಕೇಳಬೇಕು ಅಂತ ಭಾಳ ಇಚ್ಛೆ ಇತ್ತು ನನಗೆ. ಅವರೆಲ್ಲ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ ಹಾಗೆ. ಬಟ್ ಭಾಳ ಪ್ಯಾಷನೇಟ್ ಡೈರೆಕ್ಟರ್ ಅಪ್ಪ, ಅದೊಂದು ಹೇಳ್ಬೋದು. ಈ ಸಿನಿಮಾ ತನ್ನ ಮನೆ ಒಳಗಡೆನೆ ನಡೀತಾ ಇದೆ ಅನ್ನೋ ಒಂದು ರೀತಿ ಒಳಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಬಹಳ ಮುತುವರ್ಜಿ ಇಟ್ಟು ಹಾಗೆ ಈ ಈ ಸಿನಿಮಾದ ಚಿತ್ರಕಥೆ ಮಾಡಿದ್ದಾರೆ. ಹಾಗೇನೆ ಎಕ್ಸಿಕ್ಯೂಷನ್ ಲೆವೆಲ್ನಲ್ಲಿ ಎಲ್ಲರ ಸಹಕಾರ ಪಡ್ಕೊಂಡು ತಮಗೇನು ಬೇಕೋ ಅದನ್ನು ಪ್ರತಿಶತ ನೂರು ಏನು ಬೇಕು ಅಂತಂದ್ರೆ ಅದನ್ನು ಪಡ್ಕೊಂಡಿದ್ದಾರೆ. No compromise, no compromise of any kind. Okay, ಹಾಗಾಗಿ ಈ ಚಿತ್ರ ನಿಜವಾಗಿಯೂ ಕೂಡ ಅವ್ರು ನಾನು ನೋಡಿರೋದ್ರಿಂದ ಅದನ್ನು ಹೇಳಬಲ್ಲೆ, ಎಲ್ಲರಿಗೂ ಬಹಳ ಪ್ರಿಯವಾಗುವ ಸಿನಿಮಾ. ಓಕೆ, ಯಾರು ಫೈಟ್ಸ್ ಪ್ರಿಯರಿದ್ದೀರಾ? Okay, you will see him as a real solid fighter. Okay, ಪ್ರೀತಿ ಇದನ್ನು ನೋಡಬೇಕಾ? Very cute girl we have. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ನನಗೆ ಬಹಳ ಮೆಚ್ಚುಗೆ ಆಗಿರೋದಂದರೆ, ಪದೇ ಪದೇ ಹೇಳಿದ್ದೀನಿ ನಾನು ಇದನ್ನು, ಪ್ರೀತಿ ಪ್ರೇಮ ಪ್ರಣಯಕ್ಕಿಂತ ಹೆಚ್ಚಾಗಿ ಒಲವು ಅಂತೇನಂತೀವಲ್ಲ, ಇದು ನಮ್ಮ ಸಾಹಿತ್ಯದಲ್ಲಿ ಹೆಚ್ಚಾಗಿ ಪ್ರೆಸೆಂಟ್ ಆಗಿದೆ. ಸಿನಿಮಾಗಳಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ಸಿನಿಮಾ ನಿಂತಿರೋದೇ ಒಲವಿನ ಮೇಲೆ. ಅದನ್ನು ನಿಭಾಯಿಸೋ ರೀತಿ ಇದೆಯಲ್ಲ, ಅದು ನಮ್ಮ ನಾಯಕ ನಟನಿಗೆ ಆಗಬಹುದು ಅಥವಾ ನಾಯಕಿಗೆ ಆಗಬಹುದು, ಇಬ್ರಿಗೂ ಕೂಡ ದೊಡ್ಡ ಸವಾಲದು, ಬಹಳ ದೊಡ್ಡ ಸವಾಲು. ಅವರಿಬ್ಬರು ಕೂಡ ಅದನ್ನು ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇವರಿಬ್ಬರಿಗೆ ಒಂದು ಕೊಂಡಿಯಾಗಿ ಮಾಲವಿಕಾ ಅವರು ಒಂದು ಡಾಕ್ಟರ್ ಪಾತ್ರ ಮಾಡಿದ್ದಾರೆ. It is out of the world performance ಅಂತ ಮೊನ್ನೆ ಎಲ್ಲೋ ಬಾಯಿಗೆ ಬಂತು ನನಗೆ ಅದು. Okay, remarkable performance. Okay, ಅಲ್ಲಿ ಹೇಳಬೇಕಾದದ್ದು ಯಾವುದು, ಹೇಳಬಾರದ್ದು ಯಾವುದು, ಓಕೆ, ಅವೆಲ್ಲವನ್ನು ಎಕ್ಸ್ಪ್ರೆಷನ್ನಲ್ಲಿ ಬಹಳ ಚೆನ್ನಾಗಿ ತಂದಿದ್ದಾರೆ. Okay, hats off to her. Okay, ಹಾಗೇನೆ ಬಹಳ ಕಡೆ ಎಲ್ಲಿ ಹೋದರೂ ಕೂಡ ನಮಗೆ ಏನ್ರಿ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಒಂದು ಚಿತ್ರ ಸಿಕ್ಕಿಲ್ಲ ನಮಗೆ. ನೋಡಿ, ರಾಜ್ಕುಮಾರ್ ಅವರ ಇದರೊಳಗೆ ಸಿಗ್ತಾ ಇತ್ತು ಅದೊಂದು. ಆ ರೀತಿ ಯಾರು ಕಂಪ್ಲೇಂಟ್ ಮಾಡೋರಿದ್ದರೆ ಈಗ ಒಂದು ಗ್ಯಾರಂಟಿ ಕೊಡ್ತೀನಿ ರೀ, ನಿಜವಾಗಿಯೂ ಕೂಡ ಈ ಚಿತ್ರ ಇಡೀ ಫ್ಯಾಮಿಲಿ ಜೊತೆಯಲ್ಲಿ ಕೂತ್ಕೊಂಡು ನೋಡಬೇಕಾದ ಚಿತ್ರ. ಫ್ಯಾಮಿಲಿ ಅಂತ ಅಂದರೆ ಗಂಡ ಹೆಂಡತಿ ಇಷ್ಟೇ ಅಲ್ಲ, ಅಪ್ಪ ಅಮ್ಮ ಅಜ್ಜ ಅಜ್ಜಿ, ವಂಶಿಕ ತರಹದ ಮಗು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡ್ ನೋಡಬೇಕಾದ ಚಿತ್ರ. ನೋಡಿ ಮನಸ್ಸಿಗೆ ಮುದಗು ಸಿಗುತ್ತೆ, ಸಂತೋಷ ಸಿಗುತ್ತೆ. ಒಂದು ಹತ್ತು ಜನರಿಗೆ ನೀವು ಹೋಗಿ ಮತ್ತೆ ರೇ ಈ ಸಿನಿಮಾ ನೋಡ್ಕೊಂಬನ್ರಿ, ವೆರಿ ವೆರಿ ಇಂಟ್ರೆಸ್ಟಿಂಗ್ ಸಿನಿಮಾ ಅಂತ ಈ ಇಷ್ಟು ಗ್ಯಾರಂಟಿ ಕೊಡಬಲ್ಲೆ ನಾನು. ನಿಜವಾಗಿ ಅದೊಂದು ಈ ಈ ಚಿತ್ರದ ಒಂದು ವೈಶಿಷ್ಟ್ಯ ಅಂತ ಹೇಳ್ತೀನಿ. ಎಲ್ಲರಿಗೂ ಪ್ರಿಯವಾಗುವಂತಹ, ಮನಸ್ಸಿಗೆ ಮುದ ಕೊಡುವಂತಹ, ಒಲವಿನ ಸಾಕ್ಷಾತ್ಕಾರ ಆಗುವಂಥ ಹಾಗೆ ಅದ್ಭುತವಾದ ಚಿತ್ರ ನಿಜವಾಗಿಯೂ. ದಯವಿಟ್ಟು ಇದನ್ನು ನೋಡಿ, ಹ್ಮ್ ನೋಡಿ ನಿಮ್ಮ ಫೀಡ್ಬ್ಯಾಕ್ನೂ ಕೊಡಿ ನಮಗೆ. ಹಾಗೆ ಅದು ಅದು ಮುಂದಿನ ಚಿತ್ರಗಳು ಹೇಗಿರಬೇಕು ಅನ್ನೋದರ ಒಂದು ರೂಪುರೇಷೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ನಿಮ್ ಎಕ್ಸ್ಪ್ಲನೇಷನ್ ಹೆಂಗಿತ್ತಂದ್ರೆ ಸರ್, ಅರ್ಧ ಸಿನಿಮಾ ಗೆದ್ದಂಗಾಯ್ತು ನಮ್ಗೆ. ಎಸ್, ಎಕ್ಸಾಕ್ಟ್ಲಿ. ಆ ಕಾನ್ಫಿಡೆನ್ಸ್ ಇಡೀ ತಂಡಕ್ಕೆ ಅದು ಕಾನ್ಫಿಡೆನ್ಸ್ ಕಾಣ್ತಾ ಇದೆ ಮುಖದಲ್ಲಿ. ಸೊ ಇನ್ನು ಆಡಿಯನ್ಸ್ ನೋಡಿ ಅದನ್ನ ಮೆಚ್ಕೊಳ್ಳೋದಷ್ಟೇ ಬಾಕಿ. ವಸಿಷ್ಠ ಅವರು.
ನನ್ನ ನನಗೆ ಸ್ವಲ್ಪ ಇವಾಗ ಕಿವಿ ಮಂದಾಗಿದೆ ಏನೋ.
ಅಂದ್ರೆ ಎಂಬತ್ತು ವರ್ಷ ವರ್ಷದಲ್ಲಿ ನಾನು ನೋಡಿಲ್ದೇ ಇರೋ ಕಥಾವಸ್ತು ಅಂತ ಹೇಳಿದ್ರಲ್ಲ, ಆ ತರದ್ ಹೌದಾ ಅಂತ?
ಹೌದು ಸರ್, ನಿಜವಾಗಿಯೂ ನಾನು ಉತ್ಪ್ರೇಕ್ಷೆಯಿಂದ ಹೇಳ್ತಿಲ್ಲ ಅಥವಾ ಇಲ್ಲದೆ ಇರೋದನ್ನು ಹೇಳ್ತಾ ಇಲ್ಲ. ಹೇಳಿದ್ಮೇಲೆ ಒಲವು ಅನ್ನೋದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನನಗೂ ಬಹಳ ಇದಿತ್ತು, ಪ್ರಶ್ನಾರ್ಥಕ ಚಿಹ್ನೆಗಳಿತ್ತು. ಅದನ್ನು ಒಬ್ಬ ಹೊಸ ನಿರ್ದೇಶಕ, ಅವನು ಈಗ ಯಂಗ್ಸ್ಟರ್, ಅವನು ಇನ್ನೂ ಮದುವೆ ಆಗಿಲ್ಲ ಅಂತ ಕಾಣುತ್ತೆ, ಅವನಪ್ಪ? ಹಾಂ, ಇಲ್ಲ, ಅವನು ಹೆಂಗೆ ಕಲ್ಪನೆ ಮಾಡ್ಕೊಂಡಾದ್ರು ಅನ್ನೋದ್ರ ಬಗ್ಗೆ ನನಗೆ ಬಹಳ ಬಹಳ
ಸರ್. ಆ್ಯಕ್ಚುಲಿ ದತ್ತಣ್ಣವರ ಪಾತ್ರಕ್ಕೆ ಬೇಕು ಅಂತ ಹೇಳಿದಾಗ ನಾವು ಇವ್ರು ಹೋಗಿ ಮಾತಾಡ್ಸೋದೇ ಭಯ ನಮಗೆ. ಸರ್ ನೀವು ಹೋಗಿ ಕನ್ವೆ ಮಾಡ್ಕೊಂಡು ಬನ್ನಿ ಅಂದ್ಬಿಟ್ಟು ಇಬ್ರು ಜೊತೆ ಮಾಡಿ ಡೈರೆಕ್ಟರ್ನ ಇವ್ರ ಹತ್ರ ಕಳಿಸಿದ್ವಿ ಸ್ಟಾರ್ಟಿಂಗಲ್ಲಿ. ಇವರೆಲ್ಲ ಕತೆ ಕೇಳಿ ಈ ಕತೆಗೆ ನಾನೇ ಯಾಕೆ ಬೇಕು ಅಂತೇಳಿ ನೀನು ವರ್ಕೌಟ್ ಮಾಡ್ಕೊಂಬಾ, ನನಗೆ ಕನ್ವೆ ಮಾಡು ಅಂತೇಳಿ ಇವರು ಕನ್ವೆ ಮಾಡಿದ್ಮೇಲೆ ಆ ಪಾತ್ರ ನಾನು ಮಾಡಿದ್ರೆ ಸೂಕ್ತ ಅಂತೇಳಿ ಇವ್ರು ಡಿಸಿಷನ್ ತಗೊಂಡು ಬಂದಿದ್ದೆ ನಮ್ಮ ಅರ್ಧ ಸಿನಿಮಾ ಗೆದ್ದಂಗೆ ಸರ್. ಆ್ಯಕ್ಚುಲಿ ಅವರು ಯಂಗ್ ಡೈರೆಕ್ಟ್ರು, ಈಗ ಅವ್ರು ನೋಡಿದ್ರೆ ನಿಮ್ಗೆ ಅಷ್ಟು ಇದು ಗೊತ್ತಾಗಲ್ಲ.
ಇಲ್ಲ.
ಇಪ್ಪತ್ತೈದು ವರ್ಷದವ್ರಿಗೆ ಇಷ್ಟು ತಲೆ ಒಳಗಡೆ ಯಾವ ಥರ ಎಮೋಷನ್ಸು, ಇಷ್ಟು ದೊಡ್ಡವ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಅಂತದ್ದು ಅಷ್ಟು ಸುಲಭದ ಮಾತಲ್ಲ. ಇವ್ರನ್ನ.